ಆರಂಭಿಕ ಬರಹಗಾರರಲ್ಲಿ ಚಲನಚಿತ್ರವನ್ನು ಬಹಳ ತುಂಬು ಕೈಯಿಂದ ಸ್ವಾಗತಿಸಿದವರಲ್ಲಿ ದೇವುಡು ಅಗ್ರಗಣ್ಯರು. ನಾನು ಸಾಮಾಜಿಕ ಜಾಲತಾಣದಲ್ಲೂ ಒಂದು ಮಾತನ್ನು ಬರ್ಕೊಂಡಿದ್ದೆ, ಏನು ಅಂದರೆ ಕೆಲವು ವಿಷಯಗಳ ಬಗ್ಗೆ ಮಾತಾಡೋದು ಒಂದು ಸೌಭಾಗ್ಯ, ಅದೊಂದು ಸುಕೃತ ಅಂಥೇಳಿ. ದೇವುಡು ಕಥೆಗಳ ಬಗ್ಗೆ ಮಾತನಾಡೋದು ಅಂತಹದೊಂದು ಸುಕೃತ ನನ್ನ ಪಾಲಿಗೆ. ನನಗದೊಂದು ಬಹಳ ಕೊರಗು. ಬಹಳ ದಿವಸದಿಂದ ಕನ್ನಡ ಸಾಹಿತ್ಯದಲ್ಲಿ ಕೆಲವು ಅವಜ್ಞೆಗಳಿರುತ್ತೆ. ಕೆಲವು ವಿಷಯಗಳ ಬಗ್ಗೆ ನಾವು ಮತ್ತೆ ಮತ್ತೆ ಚರ್ಚೆ ಮಾಡ್ತೀವಿ, ಕೆಲವು ವಿಷಯಗಳ ಬಗ್ಗೆ ಒಂದು ಅವಜ್ಞೆ ಬರುತ್ತೆ. ನನಗೆ ಮೂರು ಅಂತಹ ಬಹಳ ಮುಖ್ಯ ಅವಜ್ಞೆಗಳು ಕಾಣಿಸೋದು. ಒಂದು ದೇವುಡವರ ಕಥೆಗಳು, ವಿ ಸಿ ಅವರ ಕವಿತೆಗಳು ಮತ್ತು ಶಂಕರ್ ಮುಖಾಶ್ ಪುಣೇಕರ್ ಅವರ ಕಾದಂಬರಿಗಳು. ಇದು ಕನ್ನಡ ಒಟ್ಟು ಸಾಹಿತ್ಯ ಲೋಕಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟರೂ ಕೂಡ ಇವುಗಳ ಬಗ್ಗೆ ಯಾಕೋ ಚರ್ಚೆ ಆಗಿಲ್ಲ ಅಂಥೇಳಿ. ಚರ್ಚೆ ಆಗದಿರೋದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ದೇವುಡು ಅವರ ಕಥೆಗಳ ಬಗ್ಗೆ ಚರ್ಚೆ ಆಗೋದಕ್ಕೆ ಆಗದೇ ಇರೋದಕ್ಕೆ ಬಹಳ ಮುಖ್ಯ ಕಾರಣ ಒಂದು, ಹೀಗೆ ಒಟ್ಟಾಗಿ ಅದು ಸಂಕಲನ ರೂಪದಲ್ಲಿ ಸಿಕ್ಕಿಲ್ಲ ಅಂಥೇಳಿ, ಮತ್ತು ದೇವುಡು ಅವರ ಬಗ್ಗೆ ಬಹಳ ಚರ್ಚೆ ಆಗಿದ್ದು ಅವರ ಕಾದಂಬರಿಗಳ ಬಗ್ಗೆ. ಹೀಗಾಗಿ ಅವರ ಕಥೆಗಳು ಮತ್ತು ಅವರ ಬರವಣಿಗೆಯ ಜೀವನದ ಆರಂಭಿಕ ಘಟ್ಟ ಕಥೆಗಳು, ಅಲ್ಲಿಂದ ಅವ್ರ ಕಾದಂಬರಿಗೆ ಬಂದರು. ಕಾದಂಬರಿಯಲ್ಲಿ ಕೂಡ ಮೂರು ಕಾದಂಬರಿ ಬಗ್ಗೆ ಮತ್ತೆ ಮತ್ತೆ ನಾವು ಮಾತಾಡ್ತಾ ಇರ್ತೀವಿ. ಒಟ್ಟು ದೇವುಡು ಅವರ ಹದಿಮೂರು ಕಾದಂಬರಿಯಲ್ಲಿ ಕೆಲವು ಬಹಳ ವಿಶಿಷ್ಟವಾದ ಕಾದಂಬರಿಗಳಿದೆ. ಅವರು ಬರೆದಿದ್ದಾರೆ ಅಂತ ಅವ್ರು ಹೇಳಿಕೊಂಡಿರುವ ಮೊದಲ ಕಾದಂಬರಿ ಸಾಹಸವರ್ಮ ಲಭ್ಯ ಇಲ್ಲ. ಕೊನೆಯ ಕಾದಂಬರಿ ಪರಿಪೂರ್ಣ ಅಪೂರ್ಣ ಆಗಿದೆ. ಮತ್ತು ಅವರು ಶಂಕರಾಚಾರ್ಯರ ಬಗ್ಗೆ ಬರೀಬೇಕು ಅಂತ ಅಂದುಕೊಂಡಿದ್ದಂತಹ ಮಹಾಸನ್ಯಾಸಿಯ ಟಿಪ್ಪಣಿಗಳು ಮಾತ್ರ ಲಭ್ಯ ಇದೆ. ಆ ಕಾದಂಬರಿಯನ್ನು ಅವ್ರು ಬರೆದಿಲ್ಲ. ಹೀಗಾಗಿ ಬಹಳ ದೊಡ್ಡ ಕ್ಯಾನ್ವಾಸ್ ದೇವುಡು ಅಂತವ್ರದ್ದು. ಬಹುಶಃ ನಾವು ಸರಿಸುಮಾರು ನೂರು ವರ್ಷದ ಹಿಂದೆ ದೇವುಡು ಅವರು ಬದುಕಿ ಬಾಳಿ ಒಂದು ಸಾಂಸ್ಕೃತಿಕ ಲೋಕವನ್ನು ಕಟ್ಟಿದ ರೀತಿಯನ್ನು ಗಮನಿಸ್ಕೊಂಡ್ರೆ ಇವತ್ತು ಅವ್ರ ಕೊಡುಗೆ ಎಷ್ಟು ಬಹಳ ಮುಖ್ಯ ಅಂತ ನನಗೆ ಮತ್ತೆ ಮತ್ತೆ ಅನಿಸುತ್ತೆ. ನಾನು ಎರಡು ಮೂರು ಬಹಳ ಸಾಂಸ್ಕೃತಿಕವಾಗಿ ಮುಖ್ಯವಾದ ಸಂಗತಿಗಳನ್ನು ಹೇಳಿ ಕತೆಗಳಿಗೆ ಬರ್ತೇನೆ. ಒಂದು, ನಮ್ಮ ಆರಂಭಿಕ ಬರಹಗಾರರಲ್ಲಿ ಚಲನಚಿತ್ರವನ್ನು ಬಹಳ ತುಂಬು ಕೈಯಿಂದ ಸ್ವಾಗತಿಸಿದವರಲ್ಲಿ ದೇವುಡು ಅಗ್ರಗಣ್ಯರು. ಅವರು ಗುಬ್ಬಿ ವೀರಣ್ಣವರ ಜೊತೆಗೆ ಕರ್ನಾಟಕ ಫಿಲಂ ಕಾರ್ಪೊರೇಷನನ್ನು ಸ್ಥಾಪನೆ ಮಾಡಿ ಇನ್ನೂ ಭಾರತದಲ್ಲಿ ಮೂಕಿ ಚಿತ್ರಗಳು ಕಣ್ಣು ಬಿಡುವ ಕಾಲದಲ್ಲೇ ಮೂಕಿ ಚಿತ್ರದ ತಯಾರಿಕೆಯಲ್ಲೇ ತಮ್ಮನ್ನು ತಾವು ತೊಡಗಿಸ್ಕೊಂಡಂಥವ್ರು. ಈ ಸಂಕಲನದಲ್ಲಿರ್ತಕ್ಕಂತಹ ಕಳ್ಳರ ಕೂಟ ಕಾದಂಬರಿಯನ್ನು ಆಧರಿಸಿದ ಸಾಂಗ್ ಆಫ್ the life ಮೂಕಿ ಚಿತ್ರ ನಿರ್ಮಾಣ ಆಯಿತು. ಜಿ ಕೆ ಪವಾರ್ ಮತ್ತು ಬಿ ಜಯಮ್ಮ ಅವರು ಅದರಲ್ಲಿ ಅಭಿನಯಿಸಿದರು. ನಾವು ಚಲನಚಿತ್ರ ದಾಖಲೆಗಳ ಮೂಲಕ ಮಾತಾಡೋದಾದರೆ ಅದು ಮೊದಲ ಕಾದಂಬರಿ ಆಧಾರಿತ ಚಿತ್ರ.
ನನಗೆ ಬಹಳ ಸಂತೋಷ, ಈಗ ಕಾದಂಬರಿ ಈ ಮೂಲಕ ಲಭ್ಯ ಆಗ್ತಾ ಇದೆ. ಅದನ್ನು ನಾವು, ಇದು ಕಿರು ಕಾದಂಬರಿ, ಮೂವತ್ತೆರಡು ಪುಟದ್ದು, ಅದು ನೀಳ್ಗತೆ ಅಂತ ಕರೀಬಹುದಾದಂತಹದ್ದು. ಮತ್ತು ದೇವುಡವರ ಒಟ್ಟು ಸ್ವರೂಪದ ಬಗ್ಗೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತಕ್ಕಂತಹದ್ದು. ಕನ್ನಡದ ಎರಡನೇ ವಾಕ್ಚಿತ್ರ ಅದು. ಮೊದಲು ಚಿತ್ರೀಕರಣ ಆರಂಭ ಆಗಿದ್ದು, ಎರಡನೇದಾಗಿ ಬಿಡುಗಡೆಯಾಗಿದ್ದು. ಭಕ್ತಧ್ರುವದ ಕತೆ, ಚಿತ್ರಕಥೆ, ಸಂಭಾಷಣೆ ಮತ್ತು ಗೀತೆಗಳನ್ನು ಬರೆದವರು ದೇವುಡವರು. ಹೀಗಾಗಿ ಅವರು ಇತಿಹಾಸದ ಪ್ರಕಾರ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳ ನಂತರದ ಚಿತ್ರ ಸಾಹಿತಿ, ಎರಡನೇ ಚಿತ್ರ ಸಾಹಿತಿ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ದೇವುಡವರ ಮಾರ್ಕಂಡೇಯ ನಾಟಕನ ಚಿರಂಜೀವಿ ಎನ್ನುವ ಹೆಸರಿನಲ್ಲಿ ಚಲನಚಿತ್ರ ಮಾಡ್ತಾರೆ. ಇದಕ್ಕೆ ಬರೀ ಕತೆ, ಚಿತ್ರಕಥೆ, ಸಂಭಾಷಣೆ, ಗೀತೆಗಳು ಮಾತ್ರ ಅಲ್ಲ, ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಮೃಕಂಡು ಮುನಿಯ ಪಾತ್ರವನ್ನು ಕೂಡ ದೇವುಡವರು ಮಾಡಿದ್ದಾರೆ. ಬಹುಶಃ ನಮ್ಮ ಆರಂಭಿಕ ಬರಹಗಾರರಲ್ಲಿ ಚಲನಚಿತ್ರದಲ್ಲಿ ಅಭಿನಯಿಸಿದ ಬಹುಶಃ ಮೊದಲ ಕಲಾವಿದರು ದೇವುಡವರೇ ಇರಬೇಕು. ಹೀಗಾಗಿ ಅವರಿಗೆ ಇದ್ದಂತಹ ದೊಡ್ಡ ಸಾಧ್ಯತೆಗಳನ್ನು ಹೇಳುತ್ತೆ. ಯಾಕೆ ಇದು ಬಹಳ ಮುಖ್ಯ ಆಗತ್ತೆ ಅಂತಂದರೆ, ನಾನು ಈ ಕತೆಗಳನ್ನು ಓದುವಾಗ ಒಂದು ವಿಜುವಲ್ ಪಾಸಿಬಿಲಿಟಿ ಅಂತ ನಾವೇನು ಕರಿತೀವಿ, ದೃಶ್ಯಾತ್ಮಕ ಸಾಧ್ಯತೆ, ಇದನ್ನು ಹಿಡಿದ ಮೊದಲಿಗರು ಕನ್ನಡದಲ್ಲಿ ದೇವುಡವರು. ಅವರು ರಂಗಭೂಮಿಯಲ್ಲಿ ಕೂಡ ತಮ್ಮನ್ನು ಸಾಕಷ್ಟು ಸಕ್ರಿಯವಾಗಿ ತೊಡಗಿಸ್ಕೊಂಡವರು. ಹಾಗಾಗಿ ಆ ನಾಟಕದ ಸಾಧ್ಯತೆಗಳು ಎಲ್ಲ ಇದರಲ್ಲಿ ಕಾಣಿಸುತ್ತೆ. ಮತ್ತು ಅದರ ದೃಶ್ಯಾತ್ಮಕ ಸಾಧ್ಯತೆಗಳು ನೀವು ಅದನ್ನು ನೋಡ್ತಾ ಇರುವಾಗ ದೃಶ್ಯ ಕಣ್ಮುಂದೆ ಬರುತ್ತೆ. ಅಷ್ಟು ವಿಭಿನ್ನವಾಗಿ ದೇವುಡವರು ಯೋಚನೆ ಮಾಡಿದರು. ನಾವು ಒಟ್ಟು ಕನ್ನಡ ಸಾಹಿತ್ಯ ಸಂದರ್ಭವನ್ನು ಹೇಳುವಾಗ ಅದೊಂದು ಕಥನ ಪ್ರಯೋಗಶಾಲೆ. ನೀವು ವಡ್ಡಾರಾಧನೆಯಿಂದ ಆರಂಭಿಸಿದ್ರೆ ಪ್ರತಿಯೊಬ್ಬ ಕಥೆಗಾರ ಕೂಡ ತನ್ನ ಭಾಷೆ ಮತ್ತು ತಂತ್ರದ ಮೂಲಕ ಮಾಧ್ಯಮವನ್ನು ವಿಸ್ತರಿಸ್ತಾನೆ ಬಂದಿದ್ದಾರೆ. ನಿಮಗೆ ಆಧುನಿಕ ಕನ್ನಡ ಸಾಹಿತ್ಯ ಆರಂಭವಾಗುವವರೆಗಿನ ಪ್ರಯೋಗಗಳು ಬೇರೆ, ಸಾಹಿತ್ಯ ಆರಂಭ ಆದ ನಂತರ ಇಂಗ್ಲೀಷ್ ಮ ಪ್ರಭಾವದಿಂದ ನಮ್ಮಲ್ಲಿ ಸಣ್ಣ ಕಥೆ ಅನ್ನೋದು ರೂಪುಗೊಳ್ತಲ್ಲ. ಹಾಗೆ ರೂಪುಗೊಂಡಾಗ ನಾವು ಪಂಜೆಯವರನ್ನು ನೆನಪು ಮಾಡ್ಕೊಳ್ತೀವಿ, ಬೆಟಗೇರಿ ಕೃಷ್ಣ ಶರ್ಮರನ್ನ ನೆನಪು ಮಾಡ್ಕೊಳ್ತೀವಿ, ಮಾಸ್ತಿಯವರನ್ನು ನೆನಪು ಮಾಡ್ಕೊಳ್ತೀವಿ, ಹೆಚ್ಚು ಕಮ್ಮಿ ಕಡಂಗೋಳು ಶಂಕರ ಭಟ್ರು ಏಕಕಾಲದಲ್ಲಿ ಕಥೆಗಳನ್ನು ಬರೆಯೋದಕ್ಕೆ ಆರಂಭಿಸಿದವರು. ಸರಿಸುಮಾರು ಇದೇ ಸಂದರ್ಭದಲ್ಲೇ ಮಾಸ್ತಿಯವರು ಕೂಡ ಕತೆ ಜೊತೆಗೆ ದೇವುಡವರು ಕೂಡ ಕತೆಗಳನ್ನು ಬರೆಯೋದಕ್ಕೆ ಆರಂಭಿಸಿದವರು. ಇದು ಒಂದು ರೀತಿಯಲ್ಲಿ ಸಂಕ್ರಮಣ ಕಾಲಘಟ್ಟ. ಅದು ನಿಮಗೆ ವಿದೇಶದಿಂದ ಒಂದು ಮಾಧ್ಯಮವನ್ನು ತಂದು ನಮ್ಮಲ್ಲಿ ಈಗಾಗಲೇ ಇದ್ದ ಕಥನ ಮಾಧ್ಯಮಕ್ಕೆ ಒಂದು ಸಂಕ್ರಮಣ ಮಾಡಬೇಕಾದಂಥ ಒಂದು ಬಹಳ ದೊಡ್ಡ ಸವಾಲು. ಇದರಲ್ಲಿ ಎರಡನೇ ಭಾಗದಲ್ಲಿ ಕೆಲವು ದೇಶಾಂತರ ಕಥೆಗಳು ಅನ್ನೋದನ್ನು ಇದೆ. ಮಾಸ್ತಿ ದೇವುಡವರು ಬೇರೆ ಬೇರೆ ಭಾಷೆಯಿಂದ ಅನುವಾದವನ್ನು ಮಾಡಿದ್ದಾರೆ.
ಇದು ಆ ಸಂಕ್ರಮಣ ಸ್ಥಿತಿಯಲ್ಲಿ ನಮ್ಮಲ್ಲಿ ಬಹುಶಃ ಆರಂಭಿಕ ಎಲ್ಲ ಕತೆಗಾರರು ಬೇರೆ ಭಾಷೆಯಿಂದ ಕತೆಗಳನ್ನು ತರೋ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಅವರೆಲ್ಲರ ಗಮನ ಇದ್ದಿದ್ದು ಕೂಡ ಕನ್ನಡ ಸಾಹಿತ್ಯವನ್ನು ಬಹಳ ಸಮೃದ್ಧಗೊಳಿಸ್ತಕ್ಕಂಥದ್ದು, ಅದರ ಸೀಮೆಯನ್ನು ವಿಸ್ತಾರಗೊಳಿಸ್ತಕ್ಕಂಥದ್ದು. ದೇವುಡು ಅವರು ಯಾವ್ಯಾವ ಭಾಷೆಯಿಂದ ತಂದಿದ್ದಾರೆ ಅಂತ ಅನ್ನೋದು ಬಹಳ ಕುತೂಹಲ ಮತ್ತು ಆಸಕ್ತಿ. ಅವರು ಆಫ್ರಿಕಾದಿಂದ ತಂದಿದ್ದಾರೆ, ಜರ್ಮನಿಯಿಂದ ತಂದಿದ್ದಾರೆ, ಪ್ಯಾಲೆಸ್ಟೈನಿಂದ ತಂದಿದ್ದಾರೆ, ಸ್ವೀಡನ್ನಿಂದ ತಂದಿದ್ದಾರೆ, ಯುರೋಪಿನ ಕಥೆಗಳನ್ನು ತಗೊಂಡ್ಬಂದಿದ್ದಾರೆ. ಬಹುಶಃ ಒಂದು ಕಾಲಘಟ್ಟದ ಮೇಲೆ ನಮ್ಮಲ್ಲಿ ಇನ್ನೂ ಆಗ ಸ್ಪಷ್ಟತೆ ಇಲ್ಲವಾದದ್ರಿಂದ ಅವರು ಭಾಷಾಂತರ ಮಾಡಿದ ಯಾವ ಕತೆಗೂ ಮೂಲ ಕತೆಗಾರರ ಹೆಸರನ್ನು ಅವರು ಉಲ್ಲೇಖ ಮಾಡಿಲ್ಲ. ಅದೊಂದು ಪದ್ಧತಿ ಇನ್ನೂ ಬಹುಶಃ ಆಗಿನ್ನೂ ಬೆಳೆದಿಲ್ಲ ಅನ್ನುವ ಕಾರಣಕ್ಕೆ. ಆದರೆ ಕೆಲವನ್ನ ಇಲ್ಲಿ ಯಾರನ್ನ ಮಾಡಿದವರು ಅನ್ನೋದನ್ನು ಹೇಳಬಹುದು. ನನಗೆ ಹೇಗೆ ದೇವುಡು ಈ ಕತೆಗಳನ್ನು ಭಾಷಾಂತರ ಮಾಡಿದ್ದಾರೆ ಅನ್ನೋದು ಬಹಳ ಕುತೂಹಲಕಾರಿಯಾದ ಸಂಗತಿ. ಇವತ್ತು ನಿಮಗೆ ಇಂಟರ್ನೆಟ್ ಇದೆ, ಗೂಗಲ್ ಇದೆ, ಕೈಯಲ್ಲೇ ಮೊಬೈಲ್ ಇದೆ, ನೀವು ಯಾವ ದೇಶವನ್ನು ಬೇಕಾದರೂ ಅದು ಹೇಗಿದೆ ಅಂತ ನೋಡ್ಬಿಡ್ಬೋದು, ನೀವು ಅಲ್ಲಿಗೆ ಹೋಗಬೇಕು ಅಂತ ಏನೂ ಇಲ್ಲ. ಆದರೆ ದೇವುಡು ಈ ಕತೆಗಳನ್ನು ತಂದ ಕಾಲದಲ್ಲಿ ನಿಮಗೆ ಪಕ್ಕದ ಜಿಲ್ಲೆಗೆ ಹೋಗೋದೇ ಒಂದು ಬಹಳ ದೊಡ್ಡ ಸಾಹಸವಾದಂತಹ ಕಾಲ. ನಮ್ಮ ಸಂಚಾರ ವ್ಯವಸ್ಥೆ ಇನ್ನೂ ಅಷ್ಟು ಗಟ್ಟಿಯಾಗದಿರ್ತಕ್ಕಂತಹ ಕಾಲ. ಹೀಗಾಗಿ ನಿಮಗೆ ಒಂದು ಆಫ್ರಿಕಾ ಕತೆ ಹೇಳಬೇಕಾದ್ರೆ ಆಫ್ರಿಕಾ ಹೇಗಿತ್ತು, ಅಲ್ಲಿಯ ಜನಗಳು ಹೇಗಿದ್ರು, ಇದನ್ನು ಹೇಳಬೇಕಾದ ಒಂದು ಬಹಳ ದೊಡ್ಡ ಸವಾಲು ಅನುವಾದಕರಿಗಿರುತ್ತೆ. ಮತ್ತು ದೇವುಡು ಈ ಥರದ ದೇಶಾಂತರ ಕತೆಗಳನ್ನು ತಂದಿರುವುದು ಮಕ್ಕಳಿಗಾಗಿ. ಹೀಗಾಗಿ ಮಕ್ಕಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಮಕ್ಕಳ ಸಾಧ್ಯತೆಗಳನ್ನು ಅರ್ಥ ಮಾಡಿಕೊಂಡು, ಅವರೊಂದು ಅರೇಬಿಯನ್ ಕತೆ ತರವಾಗಿ ಹೇಳ್ತಾರೆ. ಒಂದು ದೊಡ್ಡ ಮರಳುಗಾಡಿತ್ತು, ಮರಳುಗಾಡಲ್ಲಿ ನಿಮಗೆ ಬಿರುಗಾಳಿ ಬರುತ್ತೆ, ಬಿರುಗಾಳಿ ಬಂದರೆ ಹೆಂಗೆ ಬರುತ್ತೆ, ಅದು ನಮ್ಮ ಲೈಟ್ ಕಂಬದಷ್ಟು ಎತ್ತರಕ್ಕೆ ಮರಳೆಲ್ಲ ಹರ್ಕೊಂಡು ಹೋಗುತ್ತೆ. ಹಿಂಗೆ ಅವರು ಅದನ್ನು ನಿಮಗೆ ಕಣ್ಣಿಗೆ ಕಟ್ಟೋ ಹಾಗೆ ವಿವರಿಸ್ತಾ ಬರ್ತಾರೆ. ಅಥವಾ ನಿಮ್ಗೆ ಈಜಿಪ್ಟಿಗೆ ಸಂಬಂಧಪಟ್ಟರೆ ಈಜಿಪ್ಟ್ ಹೆಂಗಿರುತ್ತೆ, ಆಫ್ರಿಕಾಕ್ಕೆ ಸಂಬಂಧಪಟ್ಟರೆ ಆಫ್ರಿಕಾ ಹೆಂಗಿರುತ್ತೆ. ಅಂದರೆ ನಿಮಗೆ ಕತೆಗಿಂತಲೂ ಕತೆಯ ಹಿನ್ನೆಲೆ ಬಗ್ಗೆ ಕೂಡ ದೇವುಡು ಅವರಿಗೊಂದು ಬಹಳ ದೊಡ್ಡ ಆಸಕ್ತಿ. ಮತ್ತು ಅವರು ಯಾವ ಮಾದರಿಯ ಕತೆಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ನಂಗೆ ಅದರಲ್ಲೊಂದು ಬಲಿದಾನ ಅಂತ ಒಂದು ಕತೆ ಬರುತ್ತೆ. ಅದು ಯಾರು ನೀರಿನ ರಾಜ ಅವಳನ್ನ ಮದುವೆ ಆಗಬೇಕು ಅಂತ ಅವನು ಡಿಸೈಡ್ ಮಾಡ್ಕೊಂಬಿಡ್ತಾನೆ. ಸರಿ, ಇವಳು ರಾಜ್ಯದಲ್ಲೆಲ್ಲ ಮಳೆ ಬರ್ತಾ ಇಲ್ಲ, ಮಳೆ ಇಡೀ ರಾಜ್ಯ ತಲ್ಲಣಿಸ್ತಾ ಇದೆ, ಈಗ ನಾನೊಬ್ಳು ಬಲಿದಾನ ಕೊಟ್ಟರೆ ರಾಜ್ಯಕ್ಕೆ ಮಳೆ ಬರೋದಾದರೆ ಯಾಕೆ ಆಗಬಾರ್ದು ಅಂತ ಅವಳು ಹೋಗ್ತಾಳೆ. ಅವಳು ಹೋಗಿ ಮದುವೆ ಆದ ದಿವಸ ಮಳೆ ಬರುತ್ತೆ. ಅವನು ರಾತ್ರಿ ಬರ್ತಾನೆ, ಬೆಳಗ್ಗೆ ಎದ್ರೆ ಕಣ್ಮರೆ ಹೋಗ್ತಾನೆ. ಅವನು ಯಾರು ಅಂತ ನೋಡಿಲ್ಲ ಇವಳು, ಅವನು ಧ್ವನಿ ಮಾತ್ರ ಇವಳಿಗೆ ಗೊತ್ತು, ಅವನನ್ನು ಕಣ್ಣಾರೆ ನೋಡಿಲ್ಲ ಅವಳು. ಇದು ಎಷ್ಟೋ ವರ್ಷ ಆಗತ್ತೆ, ಅವಳಿಗೊಬ್ಬ ಮಗ ಹುಟ್ಟುತ್ತಾನೆ, ಮಗನೂ ಬೆಳೀತಾಳೆ, ಗಂಡನ ಮುಖನೇ ನೋಡಿಲ್ಲ ಅವಳು.
ಆಮೇಲೆ ಅವರ ಅವಳಿಗೂ ಒಂದು ನಾನಿನ್ನೂ ಬದುಕಿದ್ದೀನಿ ಅಂತ ಅಪ್ಪ ಅಮ್ಮಂಗೆ ಹೇಳೋಣ, ಮಗ ಹುಟ್ಟಿದ್ದಾನೆ ಅಂತ ಹೇಳೋಣ ಅಂತೇಳಿ ಊರಿಗೆ ಹೋಗ್ತಾಳೆ. ಊರಿಗೆ ಹೋದ್ಮೇಲೆ ಅವಳು ತಂಗಿನ ಜೊತೆ ಕರ್ಕೊಂಬರ್ತಾಳೆ. ತಂಗಿ ಬಂದರೆ ತಂಗಿಗೆ ಈ ಮಗುನ ಸಂಭಾಳಿಸೋಕ್ಕಾಗಲ್ಲ, ಮಗು ಎಷ್ಟು ತುಂಟತನ ಮಾಡುತ್ತೆ ಅಂಥೇಳಿ. ಅಲ್ಲಿವರೆಗೂ ಬಹಳ ಶಾಂತವಾಗಿದ್ದ ಮನೆ ಈ ತಂಗಿ ಬಂದಮೇಲೆ ಒಂದು ವಿಚಿತ್ರ ಸ್ಥಿತಿಗೆ ಬರುತ್ತೆ. ಅವಳು ಒಂದು ದಿವಸ ಅವನು ಆ ಹುಡುಗನಿಗೆ ಹೊಡೆದ್ಬಿಟ್ಟು ಹೇಳ್ತಾಳೆ, ಅದು ಯಾರು ನಿಮ್ಮ ಅಪ್ಪ, ಅವನ ಮುಖನೇ ನೋಡಿಲ್ಲ ನಾವು, ಅದೆಂಥ ಅಪ್ಪ ಅಂತ ಅವನು ಬೈದ್ಬಿಡ್ತಾಳೆ ಅವಳು. ಅವನು ಪಾಪ ಚಿಕ್ಕ ಹುಡುಗ, ಅವನ ಪಾಡಿಗೆ ಅವನು ಅಳ್ತಾ ಕೂತಿರ್ತಾನೆ. ಆಗ ಈ ಮಳೆಯ ರಾಜ ಏನಿರ್ತಾನೋ ಅವನು ಕಾಣಿಸ್ಕೊಳ್ತಾನೆ. ಅವನು ಕಾಣಿಸ್ಕೊಂಡು ಹೆಂಡತಿ ಬಂದು ನೋಡ್ತಾಳೆ, ಅವಳಿಗೆ ಅವ್ನ ಗಂಡನ ಗುರ್ತೇ ಇಲ್ಲ. ಅವಳು ಅವ್ನು ಹೇಳ್ತಾನೆ, ನಿನ್ನು ನಾನು ಯಾರೋ ಅಂತ ಗೊತ್ತಿದ್ರು ನನ್ನ ಧ್ವನಿ ನಿನಗೆ ಗೊತ್ತಲ್ವ ನಿನಗೆ, ನಾನು ನಿನ್ನ ಮೇಲೆ ಇರ್ತೀನಿ ಅಂತೇಳಿ. ನೋಡಿ, ಇದು ಈಜಿಪ್ಟಿನ ಕಥೆ ಇದು. ಇದನ್ನು ಎಷ್ಟು ಮಟ್ಟಿಗೆ ಅವ್ರು ಕನ್ನಡಕ್ಕೆ ಒಗ್ಸಿದ್ದಾರೆ ಅಂಥೇಳಿ. ಮಳೆ, ಮಳೆ ರಾಜ, ಇದೆಲ್ಲ ನಮಗೆ ಬೇಗ ಕನೆಕ್ಟ್ ಆಗುತ್ತೆ, ಆಗಿನ ಮಕ್ಕಳಿಗಂತೂ ಖಂಡಿತ ಕನೆಕ್ಟ್ ಆಗುತ್ತೆ. ಈ ಥರದಲ್ಲಿ ಅವರು ಕತೆಗಳನ್ನು ತರುವ ಪ್ರಯತ್ನ, ಅದು ಎಸ್ಪೆಷಲಿ ಅವರು ಒರಿಜಿನಲ್ ಬರೆದ ಕಥೆಯಲ್ಲೂ ಕೂಡ ಈ ಥರದ್ದಿದೆ. ಕೆಲವು ಮಾಂತ್ರಿಕ ಕಥೆಗಳನ್ನು, ಮಂತ್ರವಾದಿ ಇರ್ತಾರೆ, ಮಂತ್ರ ಮಾಟಗಾತಿಯ ಮಗಳು ಅಂತ ಒಂದು ಕಥೆ ಇದೆ, ಮಂತ್ರವಾದಿಗಳು ಏನೇನು ಮಾಡ್ತಾರೆ, ಇದನ್ನೆಲ್ಲ ಅವರು ಒಂದು ವಾಸ್ತವಿಕ ನೆಲೆಗಟ್ಟಿಗೆ ತರುವ ಪ್ರಯತ್ನವನ್ನು ಮಾಡ್ತಾರೆ. ಬಹುಶಃ ನಮಗೆ ದೇವುಡು ಅವರ ಮುಂದಿನ ಮಹಾದರ್ಶನದಂತಹ ಕೃತಿಗೆ ಹೋದರೆ ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆಗಳು ಇಲ್ಲಿ ನಡೆದಿದೆ ಅಂತ ಒಂದು ಅನಿಸುತ್ತೆ. ಇನ್ನು ದೇವುಡು ಅವರೇ ಮಕ್ಕಳಿಗೆ ಬರೆದ ಕಥೆಗಳು ಇದರ ಮೊದಲ ಭಾಗದಲ್ಲಿ ಇದೆ. ಇದ್ರ ಕೆಲವು ಕಥೆಗಳನ್ನು ನಾನು ಅಲ್ಲಿ ಸಂಕಲನಗಳಲ್ಲಿ ಓದಿದ್ದೆ. ಅದರ ಆಚೆಗೆ ನನಗೆ ಬಹಳ ಕುತೂಹಲ, ದೇವುಡು ಅದನ್ನೊಂದು ಕಡೆ ಬರ್ಕೊಂಡಿದ್ದಾರೆ. ಏನು ಅಂತಂದರೆ, ನಾನು ನನ್ನ ಮನೆಯ ಮಕ್ಕಳನ್ನು ಕೂಡಿಸ್ಕೊಂಡು ಈ ಕತೆಗಳನ್ನು ಹೇಳಿ ಅವರ ಮುಖಭಾವವನ್ನು ಗಮನಿಸಿ ಈ ಕತೆ ಅವ್ರಿಗೆ ಅರ್ಥ ಆಗ್ತಿದೆಯಾ ಅಂತ ನೋಡಿ, ಅರ್ಥ ಆಗದಿದ್ರೆ ಏನು ತಿದ್ದಬೇಕು ತಿದ್ದಿ ಇದನ್ನು ಬರೆದಿದ್ದೀನಿ ನಾನು ಅಂಥೇಳಿ. ಅದು ಬಹಳ ಚಿಕ್ಕ ಮಕ್ಕಳನ್ನು ಗಮನದಲ್ಲಿ ಇಟ್ಕೊಂಡಿದ್ದು. ಸ್ಕೂಲು ಸ್ಕೂಲ್ ಹುಡುಗ ಅವನು ಬಹಳ ತಡವಾಗಿ ಬರ್ತಿರ್ತಾನೆ, ಅವನಿಗೆ ಬುದ್ಧಿ ಕಳಿಸೋದಕ್ಕಾಗಿ ಅವನಿಗೆ ಸ್ವಲ್ಪ ಮುಂಚೆ ಬರ್ತಾನೆ. ಮುಂಚೆ ಬಂದಮೇಲೆ ಅವನಿಗೆ ಸ್ಕೂಲಿಗೆ ಯಾಕೆ ಕರೆಕ್ಟ್ ಟೈಮ್ಗೆ ಹೋಗ್ಬೇಕು ಅಂತ ಅವನಿಗೆ ಅರ್ಥ ಆಗುತ್ತೆ. ಇಷ್ಟೇ ಒಂದು ಕತೆ ಇದು. ಈ ಥರದ ಕತೆಗಳನ್ನು ತಗೊಂಡು ಬಂದಿದ್ದಾರೆ. ದೇವುಡು ಒಂದು ಮೌಲ್ಯ ವ್ಯವಸ್ಥೆಯನ್ನು ಅವರ ಇಡೀ ಒಟ್ಟು, ಮತ್ತು Mallepuram ಅವರೇ ದೇವುಡು ಅವರ ಲೇಖನಗಳನ್ನು ಸಂಪಾದಿಸಿದ್ದಾರೆ. ಬಹುಶಃ ದೇವುಡವರ ಲೇಖನಗಳನ್ನು ಓದಿದ್ರೆ ಗೊತ್ತಾಗುತ್ತೆ ಅವ್ರು ಯಾವ ಮೌಲ್ಯ ವ್ಯವಸ್ಥೆಯ ಪರವಾಗಿದ್ದರು. ಮತ್ತು ಅವರಿಗೆ ಬಹುಶಃ ನಮ್ಮಲ್ಲಿ ಇಂಗ್ಲೀಷ್, ಕನ್ನಡ, ಸಂಸ್ಕೃತ ಮೂರು ಭಾಷೆಯಲ್ಲೂ ಕೂಡ ವಿದ್ವತ್ಪೂರ್ಣವಾಗಿ ಅರ್ಥ ಮಾಡಿಕೊಂಡು ಗ್ರಹಿಸಬಲ್ಲ, ಬರೆಯಬಲ್ಲ, ಮಾತನಾಡಬಲ್ಲ ಅಪರೂಪದ ಪಂಡಿತರು ದೇವುಡವರು. ಹೀಗಾಗಿ ಅವರಿಗೆ ಬೇರೆ ಬೇರೆ ಸಾಧ್ಯತೆಗಳು ಅದ್ಭುತವಾಗಿ ಗೊತ್ತಿತ್ತು. ಹೀಗಾಗಿ ಅವರು ಮೌಲ್ಯ ವ್ಯವಸ್ಥೆ ಅಂತ ಅಂದಾಗ ನಾವು ಈ ನಾರ್ಮಲಿ ಬೈನರಿ ಮೌಲ್ಯ ವ್ಯವಸ್ಥೆಗಳನ್ನು ನಾವು ಸಾಮಾನ್ಯಕ್ಕೆ ಅದು ನಮಗೆ ಪಾಶ್ಚಾತ್ಯರಿಂದ ಬಂದ ಕ್ರಮ. ಅದು ಒಂದು ಕಪ್ಪು ಒಬ್ಬನು ವಿಲನ್ ಇರ್ತಾನೆ, ಒಬ್ಬನು ಹೀರೋ ಇರ್ತಾನೆ, ಕೊನೆಗೆ ವಿಲ ಹೀರೋ ಗೆಲ್ತಾನೆ, ಇದು ಸಿನಿಮಾ. ನಮ್ಮ ನವೋದಯದ ಬಹುತೇಕ ಕಥೆಗಳು ಹಿಂಗೆ ಇರುತ್ತೆ. ಆದರೆ ದೇವುಡು ಅವರು ತರುವ ಮೌಲ್ಯ ವ್ಯವಸ್ಥೆ ಬಹಳ ವಿಭಿನ್ನವಾದದ್ದು. ಅದು ಅದು ನಮಗೆ ಒಳಿತು ಕೆಡುಕು, ಕೊನೆಗೆ ಒಳಿತಿಗೆ ಗೆಲುವಾಗುತ್ತೆ. ಈ ಮಾದರಿಯನ್ನು ಅವರು ಒಂದು ವಾಸ್ತವಿಕ ನೆಲೆಗಟ್ಟಲ್ಲಿ ಕಟ್ತಾರೆ. ಎಷ್ಟೋ ಕತೆಗಳು ಒಂದು ಪುಟ, ಎರಡು ಪುಟ, ಒಂದೂವರೆ ಪುಟ, ಇಷ್ಟು ಚಿಕ್ಕ ಚಿಕ್ಕ ಕತೆಗಳು. ಆದರೆ ಈ ಚಿಕ್ಕ ಕತೆಗಳಲ್ಲಿ ಅವರು ಅದನ್ನು ಏನು ಸಾಧಿಸಬೇಕೋ ಅದನ್ನು ಸಾಧಿಸಿದ್ದಾರೆ. ಹೀಗಾಗಿ ನಂಗೆ ದೇವುಡು ಬಹಳ ಮುಖ್ಯ. ಒಂದು ಅವ್ರ ಜೀವನದ ಘಟನೆ ಬಹಳ ಜನಕ್ಕೆ ಗೊತ್ತಿರಬಹುದು. ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿದ್ದರು ದೇವುಡವರು. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಬಹಳ ಉಗ್ರ ಭಾಷಣಗಳನ್ನು ಅವ್ರು ಮಾಡ್ತಾಯಿದ್ರು. ಎಷ್ಟು ಉಗ್ರ ಭಾಷಣಗಳನ್ನು ಮಾಡ್ತಾಯಿದ್ರು ಅಂದರೆ ದಿವಾನ್ರಿಗೆ ಇವರನ್ನು ಇಟ್ಕೊಂಡ್ರೆ ನಾವು ಆಡಳಿತ ನಡೆಸೋದು ಕಷ್ಟ ಅಂಥೇಳಿ ಮಿರ್ಜಾ ಇಸ್ಮಾಲ್ರು ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿಲಿ, ಇಸ್ವಿ ನೀವು ನೆನಪು ಮಾಡ್ಕೋಬೇಕು, ದೇವುಡವ್ರನ್ನ ಕರೆಸಿ ಹೇಳ್ತಾರೆ, ನೀವು ರಾಜಕೀಯ ನಿವೃತ್ತಿ ತಗೊಂಬಿಡಿ, ನಿಮಗೆ ನೂರು ರೂಪಾಯಿ ಮಾಸಾಶನ ಕೊಡೋ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತೇಳಿ. ದೇವುಡವ್ರು ಬಹಳ ಅದಕ್ಕೆ ಸುಂದರವಾದ ಉತ್ತರವನ್ನು ಕೊಡ್ತಾರೆ, ಇನ್ನೂ ನಾನು ಮಾರಾಟಕ್ಕಿಲ್ಲ, ಇದ್ದಾಗ ಅದನ್ನು ಯೋಚನೆ ಮಾಡೋಣ ಅಂತೇಳಿ. ಅಂದರೆ ಇದು ದೇವುಡವರು ಗ್ರಹಿಸಿಕೊಂಡ ಮೌಲ್ಯ ವ್ಯವಸ್ಥೆ, ಬಹಳ ಸ್ಪಷ್ಟವಾಗಿ ತಮ್ಮ ನಿಲುವಿನಲ್ಲಿದ್ದಂಥವ್ರು. ಮತ್ತು ನೀವು ಬಹುಶಃ ದೇವುಡವರ ಬದುಕನ್ನು ಯಾರಾದರೂ ನೋಡಿದರೆ ಅವರು ಎಷ್ಟು ಥರ ಕೆಲಸಗಳನ್ನು ಮಾಡಿದ್ದಾರೆ ಅಂದರೆ, ಅವರು ಅಧ್ಯಾಪಕರಾಗಿದ್ದಾರೆ, ಕೊನೆಗೆ ಶೃಂಗೇರಿ ಮಠದ ಪೇಶ್ಕರಾಗಿದ್ದಾರೆ ಅವರು, ಒಂದಿಷ್ಟು ದಿನ ಗಣಿನಲ್ಲಿ ಕೆಲಸ ಮಾಡಿದ್ದಾರೆ ಅವರು, ಈ ಥರ ತುಂಬ ಆಯಾಮಗಳು ಪ್ರ ರಾಜಕಾರಣದಲ್ಲಿ ಕೆಲಸ ಮಾಡಿದ್ದಾರೆ, ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದಾರೆ, ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಅಂದರೆ ನಿಮಗೆ ಯಾವ ಕ್ಷೇತ್ರಕ್ಕೂ ಕೂಡ ಬದ್ಧರಾಗದೆ ಚಲಿಸುವ ಒಂದು ಸ್ವಭಾವವನ್ನು ಇಟ್ಕೊಂಡಂಥವ್ರು ಮತ್ತು ಅವರು ಬದಲಾವಣೆಯನ್ನು ಮಾಡ್ಕೊಂಡು ಬಂದಿದ್ದು ಕೂಡ ಒಂದು ಧನಾತ್ಮಕವಾದ ಬೆಳವಣಿಗೆಗೆ ಇದು ಬಹಳ ನಂಗೆ ಮುಖ್ಯವಾದ ಸಂಗತಿಯಾಗಿ ಕಾಣಿಸುತ್ತೆ. ಇನ್ನು ದೇವುಡು ಅವರ ದೀರ್ಘ ಕಥೆಗಳಿಗೆ ಬಂದರೆ, ಅದೇ ಕಳ್ಳರಕೂಟ ಸ್ವಲ್ಪ ದೀರ್ಘವಾದಂತಹ ಕತೆ. ಸಾಮಾನ್ಯಕ್ಕೆ ನಾವು ಕನ್ನಡದ ಎಲ್ಲ ಅಂಥಾಲಜಿಗಳಲ್ಲಿ, ಸಂಪುಟಗಳಲ್ಲಿ ದೇವುಡು ಅವರು ಎರಡು ಕತೆಗಳನ್ನು ಎಲ್ಲರೂ ಓದಿರ್ತಾರೆ. ಒಂದು ಭಾರ್ಗವಿ, ಇನ್ನೊಂದು ವೈಣಿಕ. ಎಷ್ಟರ ಮಟ್ಟಿಗೆ ದೇವುಡು ಬರೆದಿರೋದೇ ಇದು ಎರಡು ಕತೆ ಏನೋ ಅನ್ನುವಷ್ಟು ಅದು ಬಹಳ ಪ್ರಸಿದ್ಧವಾಗ್ಬಿಟ್ಟಿದೆ. ದೇವುಡು ನನಗೆ ಬಹಳ ಕುತೂಹಲಕಾರಿಯಾದ ಸಂಗತಿ ಅಂತಂದರೆ, ಒಂದು ದೇವುಡವರ ಆರಂಭಿಕ ಕಥೆಗಳಿಂದ ಹಿಡಿಸಿ ಬಳಸಿರುವ ಭಾಷೆ, ಅದು ಬಹಳ ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ. ನಾನು ಸುಮ್ಮನೆ ಕುತೂಹಲಕ್ಕೆ ಲೆಕ್ಕ ಹಾಕ್ತಾ ಇದ್ದೆ, ಇವರ ಕತೆ ಯಾವ ವಾಕ್ಯ ಕೂಡ ಆರು ಪದಗಳನ್ನು ದಾಟಲ್ಲ. ಬಹಳ ಲೆಕ್ಕ ಹಾಕದಂಗೆ ಆರು ಪದದಲ್ಲಿ ಒಂದು ವಾಕ್ಯ ಮುಗಿಸ್ತಾರೆ. ಇದು ಆರು ಅಂದರೆ ದೀರ್ಘ, ನಿಮಗೆ ಮೂರು ನಾಲ್ಕು ಪದಗಳಲ್ಲಿ ಒಂದು ವಾಕ್ಯವನ್ನು ರಚನೆ ಮಾಡ್ತಾರೆ ಅವರು. ಇದು ನನಗೆ ಬರೀ ಹ್ರಸ್ವ ವಾಕ್ಯಗಳು ಅಂತ ಅಷ್ಟೇ ಹೇಳಲ್ಲ, ಭಾವಸಾಂದ್ರಿತ ವಾಕ್ಯಗಳು. ನಿಮಗೊಂದು ಹೇಳಬೇಕಾದ ಭಾವನೆಯನ್ನು ಬಹಳ ಖಚಿತವಾಗಿ ಮುಟ್ಟಿಸುತ್ತೆ ಇದು. ಬಹಳ ಅದ್ಭುತವಾಗಿ ಅದು ನಿಮಗೆ ಪರಿಣಾಮ ಬೀರುತ್ತೆ. ನನಗೆ ಬಹುಶಃ ಅವ್ರಿಗೆ ಸಿನಿಮಾದಲ್ಲಿ ಕೆಲಸ ಮಾಡಿದ್ರಿಂದ ಇದು ಬಹಳ ನಿಮ್ಗೊಂದು ದೃಶ್ಯಾತ್ಮಕವಾಗಿ ಹೆಂಗೆ ಕಟ್ಕೊಡ್ಬೇಕು ಅನ್ನೋದು ಬಹಳ ನಿಖರವಾಗಿ ಗೊತ್ತಿತ್ತು ನಿಮಗೆ. ಅವರ ಶ್ರೇಷ್ಠ ಕಾದಂಬರಿಗಳ ಬಗ್ಗೆ ಬಂದ್ರಂತೂ ಇದು ಅರ್ಥ ಆಗುತ್ತೆ.
ಬಹುಶಃ ಮೂರು ಸಂಗತಿಗಳನ್ನು ದೇವುಡು ಅವರ ಕತೆಗಳಲ್ಲಿ ನಾವು ಗಮನಿಸ್ಬೋದು. ಒಂದು, ಬಹಳ ಸ್ಪಷ್ಟವಾಗಿ ದೇಶಭಕ್ತಿ, ಪರಕೀಯರ ದಾಳಿಯ ವಿರುದ್ಧ ಮಾತನಾಡ್ತಕ್ಕಂಥದ್ದು, ಭಾರ್ಗವಿ ಕಥೆಯಂತೂ ಅದನ್ನೇ ಹೇಳ್ತಕ್ಕಂಥದ್ದು. ಎರಡನೇದು, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಬದಲಾಗ್ತಾ ಇದ್ದಕ್ಕಂತಹ ಆಧುನಿಕತೆಯ ಕ್ರಮ, ಬದಲಾಗ್ತಾ ಇರ್ತಕ್ಕಂಥ ಸಂಬಂಧಗಳ ಕ್ರಮ. ಇದು ಬರೀ ಗಂಡು ಹೆಣ್ಣಿನ ಗಂಡ ಹೆಂಡತಿಯ ಸಂಬಂಧ ಅಷ್ಟೇ ಅಲ್ಲ, ಅತ್ತೆ ಮಗಳ ಸಂಬಂಧ, ಆಮೇಲೆ ಹಳ್ಳಿಯಲ್ಲಿ ಜಮೀನ್ದಾರರು ಗೇಣಿದಾರರು ಇವರಿಗೆ ಸಂಬಂಧ, ರೈತರಿಗಿರುವ ಸಂಬಂಧ, ಈ ಬೇರೆ ಬೇರೆ ಆಯಾಮಗಳನ್ನು ದೇವರು ಮಾಡ್ಕೊಂಡ್ಬಿಡ್ತಾರೆ. ದೇವುಡವರ ಮೂರು ಮಹಾಶ್ರೇಣಿಯ ಕಾದಂಬರಿಗಳ ಬಗ್ಗೆ ಬಹುಶಃ ಎಲ್ಲರೂ ಮಾತಾಡಿದ್ದಾರೆ. ಅದು ಬಿಟ್ಟು ದೇವುಡವರ ಕೆಲವು ಕುತೂಹಲಕಾರಿ ಕಾದಂಬರಿಗಳಿದೆ. ಒಂದು ಡಾಕ್ಟರ್ ವೀಣಾ, ಮಲ್ಲಿ ಅವಳ ಕತೆ, ಈ ಥರದ ಕಾದಂಬರಿಗಳಿಗೆ ಮೂಲ ದ್ರವ್ಯ ಎಲ್ಲಿ ಸಿಗುತ್ತೆ? ಬಹುಶಃ ನೀವು ಯಾವ ದೃಷ್ಟಿಯಲ್ಲಿ ಲೆಕ್ಕ ಹಾಕಿದರೂ ಕೂಡ ಅಂತರಂಗ ದೇವುಡವರ ಬಹಳ ಶ್ರೇಷ್ಠವಾದ ಕಾದಂಬರಿಗಳಲ್ಲಿ ಒಂದು. ಅದನ್ನು ಕೀರ್ತಿನಾಥ್ ಕುರ್ತಕೋಟಿಯವರೇ ಪ್ರಜ್ಞಾ ಪ್ರವಾಹ ತಂತ್ರವನ್ನು ಕನ್ನಡದಲ್ಲಿ ಮೊಟ್ಟ ಮೊದಲು ಬಳಸಿದ ಕೃತಿ ಅಂತ ಕರೆದಿದ್ದಾರೆ. ನನಗೆ ಈ ಎಲ್ಲೋ ಇದರಲ್ಲಿ ಕಳ್ಳರ ಕೂಟ ಕತೆ ಅದು ಎಲ್ಲೋ ಒಂದು ಕಡೆ ಅಂತರಂಗದ ಸಾಧ್ಯತೆಯನ್ನು ಕೊಡುತ್ತೆ. ಮತ್ತು ಇದನ್ನು ಕುರ್ತಕೋಟಿಯವರು ಗುರುತಿಸಿದ್ದಾರೆ, ಬಹಳ ಜನ ಗುರುತಿಸಿದ್ದಾರೆ. ಮುಂದೆ ಅನಂತಮೂರ್ತಿಯವರ ಸಂಸ್ಕಾರ ಹುಟ್ಕೊಂಡಿದ್ದು ಅಂತರಂಗದಿಂದಲೇ. ಇದು ಬಹಳ ಜನಕ್ಕೆ ಇದನ್ನು ಗುರುತಿಸಿದ್ದಾರೆ ಈಗಾಗಲೇ ಇದು ಚರ್ಚೆಯಲ್ಲಿ. ನನಗೆ ಒಂದು ಈ ಕಳ್ಳರ ಕೂಟದ ಕಥೆಯ ವಿಷಯ ಬಹಳ ವಿಶೇಷ ಏನು ಅಂತಂದರೆ, ಇದು ನಮಗೆ ಒಂಥರ ಆ ಕಾಲದಲ್ಲಿ ಬೆಂಗಾಲಿಯಿಂದ ದೇವದಾಸ್ ಬಂದು ಎಲ್ಲ ಭಾಷೆಯಲ್ಲೂ ದೇವದಾಸು ಸಿನಿಮಾನೂ ಬಂತು. ಅದಾದಮೇಲೆ ಒಂದು ದೇವದಾಸ್ ಮಾದರಿ ಬಹಳ ಉತ್ಕಟವಾಗಿ ಪ್ರೇಮಿಸಿದ್ದ ಇಬ್ಬರು ಕಾರಣಾಂತರದಿಂದ ಮದುವೆ ಆಗೋಕ್ಕಾಗಲ್ಲ, ಹೆಣ್ಣು ಇನ್ನೊಬ್ಬಳನ್ನು ಮದುವೆ ಆಗಿದ್ದಾಳೆ, ಗಂಡು ಏನು ಮಾಡ್ತಾನೆ ಅನ್ನೋದು ಒಂದು ಬಹಳ ಕುತೂಹಲಕಾರಿಯಾದ ಪ್ರಶ್ನೆ. ಇದು ನಿಮಗೆ ಬಹುಶಃ ಇಂಗ್ಲೀಷ್ ಲಿಟ್ರೇಚರಲ್ಲಿ ಬಹಳ ಮತ್ ಮತ್ ಬಂದಿರುವಂಥ ಪ್ರಶ್ನೆ. ಮತ್ತು ಇದನ್ನು ಕುರ್ತಕೋಟಿಯವರು ಬಹಳ ಖಚಿತವಾಗಿ ಗುರುತಿಸಿದ್ದಾರೆ. ಇದು ಗಯಟೆಯ ಕ್ರಾಫ್ಟ್ ಕಥೆಯನ್ನು ಇದು ಕಳ್ಳರ ಕೂಟ ಆಧರಿಸಿದೆ ಅಂತ ಹೇಳೋದು ಪೂರ್ತಿ ಅಲ್ಲ, ತಕ್ಕ ಮಟ್ಟಿಗೆ ಅದರ ಇನ್ಫ್ಲುಯೆನ್ಸ್ ಇದೆ ಇದರ ಮೇಲೆ. ಈ ಕಥೆಯಲ್ಲಿ ಏನಾಗತ್ತೆ ಅಂತಂದರೆ, ಅವರು ಬಹಳ ಸೋದರ ಮೋಹನ್ ಬಾ ಬಾಲ್ಯದಲ್ಲೇ ಬಹಳ ಪ್ರೀತಿಸಿರ್ತಾರೆ. ಅವನು ತ ಹಿರಿಯರು ಒಪ್ಪದೇ ಇರೋ ಕಾರಣಕ್ಕೆ ಅವನು ದೇಶಾಂತರ ಹೊರಟೋಗ್ಬಿಡ್ತಾನೆ. ಆಮೇಲೆ ಇವ್ರಿಗೂ ಗೊತ್ತಾಗುತ್ತೆ ಅವ್ರು ಪ್ರೀತಿಸಿದ್ದಾರೆ ಅಂತ. ಬಟ್ ಇವನು ಎಲ್ಲೂ ಮಾಯ ಆಗ್ಬಿಟ್ಟಿದ್ದಾನೆ. ಮಾಯ ಆಗಿರೋದ್ರಿಂದ ಇವಳಿಗೆ ಇನ್ಯಾರನ್ನ ಮದುವೆ ಆಗ್ತಾರೆ, ಅವ್ನು ವಾಪಸ್ ಬರುತ್ತೆ, ಇವಳು ಮದುವೆ ಆಗಿ ಎಂಟು ದಿನ ಆಗ್ಬಿಟ್ಟಿರುತ್ತೆ. ಇಲ್ಲಿಂದ ಕತೆ ಶುರುವಾಗುತ್ತೆ. ಇದು ಕಥೆಯ ಹಿಂದಿನ. ಮತ್ತು ನನಗಿದು ಒಂದು ನಾವು ಕಥನ ಕ್ರಮದಲ್ಲಿ ಒಂದನ್ನು ಇಟ್ಕೊಂಡಿದ್ದೀವಿ. ಅಂದರೆ ನಮಗೊಂದು ಕತೆ ಆರಂಭ ಆಗುತ್ತೆ, ಕತೆ ಅದಕ್ಕೊಂದು ಮಧ್ಯ ಇರುತ್ತೆ, ಕೊನೆಗೊಂದು ಸುಖ ಅಂತ ಅಂತಿರುತ್ತೆ. ಇದು ಒಂದು ಕಥೆಯ ಮಾದರಿ ಎಲ್ಲ.
ದೇವುಡವ್ರ ಕಥೆಯಲ್ಲಿ ಹಂಗಾಗಲ್ಲ, ಅದು ಮಧ್ಯದಿಂದೆಲ್ಲೋ ಆರಂಭ ಆಗುತ್ತೆ, ಆಮೇಲೆ ಪ್ರಾರಂಭ ಮಧ್ಯದಲ್ಲಿ ಬರುತ್ತೆ, ಕೊನೆ ಇನ್ನಿಂದ ಬರುತ್ತೆ, ಅಥವಾ ಕೆಲವು ಕಥೆಯಲ್ಲಿ ಕೊನೆಯಿಂದಲೇ ಶುರು ಆಗ್ಬಿಡುತ್ತೆ ಕತೆ, ಆಮೇಲೆ ಆರಂಭಕ್ಕೆ ಬರ್ತಾರೆ ಅವರು. ಅಂದರೆ ನನಗೆ ಈ ತಂತ್ರಗಾರಿಕೆಯಲ್ಲಿ ದೇವುಡು ಬಹಳ ಅಗಾಧವಾದ ಸಾಧ್ಯತೆಗಳನ್ನು ನಮಗೆ ತೋರಿಸ್ಕೊಟ್ಟಿದ್ರು ಆ ಕಾಲದಲ್ಲೇ. ಈ ಕಥೆಯಲ್ಲಿ ಹಾಗೆ ಅವನು ಹುಚ್ಚಾಗಿ ಬರ್ತಾನೆ, ಅವನು ಪೊಲೀಸ್ ಆಫೀಸರ್ ಆಗಿರ್ತಾನೆ ಆ್ಯಕ್ಚುಲಿ. ಸೊ ಯಾರು ಏ ಹುಡುಗಿನ ಮದುವೆ ಆಗಿರ್ತಾಳೋ ಅವನು ಕಳ್ಳನಾಗಿ ಅವನ ಕೆಲಸಕ್ಕೆ ಹಾಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಸೊ ಇದರಲ್ಲಿ ಪ್ರೇಮಿಗಳು ಭೇಟಿ ಆಗ್ತಾರೆ, ಅವಳು ಇನ್ನೊಬ್ಬರ ಹೆಂಡತಿ ಆಗಿದ್ದಾಳೆ ಅವಳು ಇವಾಗ. ಇದು ಬಹುಶಃ ನನ್ನ ಅದರ ಸಿನಿಮಾದ ಕೆಲವು ಸೀನ್ ನನ್ನ ಜಯಮರ್ ತುಂಬ ಚೆನ್ನಾಗಿ ಪಾತ್ರನೂ ಕೂಡ ಮಾಡಿದ್ದಾರೆ. ಅದರ ಅವೈಲೇಬಲ್ ಕೆಲವು ತುಣುಕುಗಳು ಸಾಂಗ್ ಆಫ್ the ಲೈಫಲ್ಲಿ ಅವೈಲೇಬಲ್ ಇದೆ, ಸಿನಿಮಾಗೂ ಕೂಡ ಅದನ್ನು ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಕೊನೆಗೆ ನನಗೆ ಇದು ದೇವರು ಬಹಳ ಕ್ರಾಂತಿಕಾರಿ ಅಂತ ಅನ್ಸೋದು ನನಗೆ ಈ ಕತೆ ಬಂದು ಕಾಲಘಟ್ಟ ನೀವು ನೆನಪು ಮಾಡ್ಕೋಬೇಕು. ಯಾಕಂದರೆ ಇದು ಸಿನಿಮಾ ಆಗಿದೆ ಇಪ್ಪತ್ತಾರನೇ ಇಸ್ವಿನಲ್ಲಿ, ಅಂದರೆ ಕತೆ ಅದಕ್ಕಿಂತಲೂ ಹಿಂದೆ ಬಂದಿರಬೇಕು. ಅವಳು ಕೊನೆಗೆ ಆಯಿತು, ಇನ್ನು ಅವಳು ಕೇಳ್ತಾಳೆ, ನಾವು ಇಷ್ಟು ವರ್ಷದ ನಂತರ ಭೇಟಿಯಾಗಿದ್ವಿ, ನೀನು ನಿನ್ನ ಅಣ್ಣ ಅಂತ ಅನ್ಕೋ ಅಂತ. ಇವನು ಹಂಗೆ ಅನ್ಕೊಳಕ್ಕೆ ಬರಲ್ಲ ಅಂತಾನೆ. ಏನೋ ಒಂದಿಷ್ಟು ಭಾಳ ಕುತೂಹಲಕಾರಿಯಾದ ಚರ್ಚೆಗಳಿದೆ. ಕೊನೆಗೆ ಒಂದು ಮುತ್ತು ಕೊಡು ಅಂತ ಹೇಳ್ತಾಳೆ, ಅದಕ್ಕೆ ಅವಳು ಒಪ್ಕೊಳ್ತಾಳೆ. ಆವಾಗ ಬಹಳ ಚೆನ್ನಾಗಿ ದೀಪ ಆರೋಗುತ್ತೆ. ದೀಪ ಆರೋಗೋದಕ್ಕೆ ದೇವರು ಒಂದು ವಾಕ್ಯ ಬರೀತಾರೆ, ಅಂದ್ರೆ ಈ ಥರದ ಕೃತ್ಯನ ನೋಡಬಾರದು ಅಂತ ದೀಪ ಆರೋಯ್ತು ಅಂತೇಳಿ ಬರೀತಾರೆ ದೇವರು. ಆಮೇಲೆ ಆ ಕತೆ ಬಹಳ ನಂಗೆ ಇಷ್ಟವಾಗೋ ಕ್ರಮ ಏನು ಅಂತಂದ್ರೆ, ಅವ್ನು ದೇವದಾಸ ಆಗಲ್ಲ. ಈ ಕಥೆಯ ಕೊನೆ ವಾಕ್ಯ ಏನು ಅಂದ್ರೆ ಅವ್ನ ಮದುವೆ ಆಗತ್ತೆ ಅನ್ನೋದ್ರಲ್ಲಿ ಕತೆ ಎಂಡ್ ಆಗತ್ತೆ. ಅಂದ್ರೆ ಈ ಥರದೊಂದು ಪಾಸಿಬಿಲಿಟಿಯನ್ನು ದೇವರು ಹುಡುಕೊಟ್ಟಿದ್ದಾರೆ. ಸೊ ಘಾಟಿ ಮುದುಕ ಅನ್ನೋದ್ರಲ್ಲೂ ಹಾಗೇನೆ, ಅವನು ಎಂಬತ್ತನೇ ವಯಸ್ಸಲ್ಲಿ ಎರಡನೇ ಮದುವೆ ಆಗ್ಬಿಡ್ತಾನೆ ಅವನು. ಆವಾಗ ಹುಟ್ಟುವ ಮಗುವಿಗೂ ಹಿರಿಯ ಮಗನಿಗೂ ಹೆಂಗೆ ಆಸ್ತಿಯನ್ನ ಮಾಡ್ತಾರೆ ಅಂತ ಹೇಳೋದು ಕತೆ. ಈ ಕಥೆಯನ್ನು ಬಹಳ ಅದ್ಭುತವಾಗಿ ದೇವುಡು ಅವರು ಇಟ್ಕೊಂಡು ಹೋಗಿದ್ದಾರೆ. ಮತ್ತು ಕೆಲವು ಕನಸುಗಳು ಯಾರೋ ಸಾಕಿರ್ತಾರೆ, ಆ ಕನಸುಗಳು ಏನು ಹೇಳುತ್ತೆ, ಈ ಥರದ ಪಾಸಿಬಿಲಿಟಿಯನ್ನು ದೇವುಡವರು ತಮ್ಮ ಕತೆಗಳಲ್ಲಿ ತಗೊಂಡು ಬಂದಿದ್ದಾರೆ. ನನಗೆ ಬಹಳ ಮುಖ್ಯ ಆಗೋದು ಏನು ಅಂತಂದರೆ, ನಾನು ಸಮಾರೋಪ ಬರೋದಾದರೆ, ದೇವುಡವರು ಈ ಗ್ರಹಿಸಿರುವ ತಂತ್ರಗಾರಿಕೆಗಳು ಎಲ್ಲೆಲ್ಲಿಂದ ಬಂದಿರ್ಬೋದು ಅಂತ ನಾನು ಸುಮ್ಮನೆ ಕುತ್ಕೊಂಡಕ್ಕಾಗ್ತಾ ಇದ್ದೆ. ಇದು ಉಪನಿಷತ್ತಿಂದ ತಗೊಂಡಿದ್ದಾರೆ ಅವರು, ನಮ್ಮ ವೇದ ಮೂಲಗಳಿಂದ ತಗೊಂಡಿದ್ದಾರೆ ಅವರು. ಬಹುಶಃ ನನಗೆ ಒಂದು ಎರಡು ಮೂರು ಕಥೆಯಲ್ಲಿ ನಿಮಗೆ ರುದ್ರಯಮಾಲ ಥರದ ತಂತ್ರ ಮಾರ್ಗದ ಗ್ರಂಥಗಳು ಸಿಕ್ಕತ್ತೆ ನಿಮಗೆ. ಮತ್ತು ಬಹಳ ನಿಶ್ಚಿತವಾಗಿ ಫ್ರೆಂಚ್ ಲಿಟ್ರೇಚರನ್ನು ದೇವುಡವರು ಬಹಳ ಅದ್ಭುತವಾಗಿ ಓದ್ಕೊಂಡಿದ್ದಾರೆ. ಗಂಡು ಹೆಣ್ಣಿನ ಸಂಬಂಧದ ಬಗ್ಗೆ ದೇವುಡವರು ಬರೆದಿರುವ ಎಲ್ಲ ಚಿತ್ರಣಗಳ ಮೇಲೆ ನಿಮಗೆ ಎಲ್ಲೋ ಒಂದು ಕಡೆ ಫ್ರೆಂಚ್ ಸಾಹಿತ್ಯದ ಪ್ರಭಾವ ನಿಮಗೆ ಕಾಣಿಸುತ್ತೆ. ನಂಗೆ ಅದನ್ನು ಬಹಳ ಪ್ರಭಾವ ಅಂತ ಅಷ್ಟೇ ಹೇಳಿ ಬಿಡ್ತೀನಿ ನಾನು. ಇದನ್ನೆಲ್ಲವನ್ನು ಅವರು ಕನ್ನಡೀಕರಿಸಿದ್ದಾರೆ. ಇದು ನಂಗೆ ಬಹಳ ಮುಖ್ಯವಾದ, ಇದು ಕನ್ನಡಕ್ಕೆ ತಗೊಂಡು ಬಂದಿದೆ. ಅದರಿಂದ ನನ್ನ Mallepuram g venkatesh ಅವರಿಗೆ ಮತ್ತು ಈ ಪುಸ್ತಕವನ್ನು ಪ್ರಕಟಿಸಿದ Sapna Book House ಅವರಿಗೆ ನಾನು ಬಹಳ ದೊಡ್ಡ ಅಭಿನಂದನೆಯನ್ನು ಹೇಳ್ತೇನೆ. ಇದು ಅಗತ್ಯವಾಗಿ ದೇವುಡು ಅವರ ಬಗ್ಗೆ ನಾವು ಇಷ್ಟು ವರ್ಷ ಕಾದ ಅವರ ಕಾದಂಬರಿಗಳ ಬಗ್ಗೆನೇ ಚರ್ಚೆ ಮಾಡಿದ್ವಿ. ಹಬ್ಬಬ್ಬ ಅಂದ್ರೆ ಯೋಗ ವಸಿಷ್ಠದ ಬಗ್ಗೆ ಚರ್ಚೆ ಮಾಡಿದ್ವಿ. ಅವರ ಕತೆಗಳ ಬಗ್ಗೆ ಒಂದು ಹೊಸ ಚರ್ಚೆ ಮತ್ತು ನಿಮಗೆ ತೌಲನಿಕ ಅಧ್ಯಯನ ಮಾಸ್ತಿ ಜೊತೆಗಿಟ್ಟು ಅಥವಾ ನಿಮಗೆ ಆ ಕಾಲದ ಬೇರೆಯ ಬೆಟಗೇರಿ ಕೃಷ್ಣ ಶರ್ಮರು ಆ ಥರದ ಬೇರೆ ಕತೆಗಾರರ ಜೊತೆಗೆ ಇಟ್ಟು ಓದುವುದಕ್ಕೆ, ಹೋಲು ತುಲನಾತ್ಮಕ ಅಧ್ಯಯನ ಮಾಡೋದಕ್ಕೆ ಇದೊಂದು ಬಹಳ ದೊಡ್ಡ ಸಕಾಲ. ಇಂತಹ ಅಧ್ಯಯನಗಳು ನಡೀಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.